ಬಹಳ ನೇರವಾಗಿ ಎಲ್ಲವನ್ನೂ ಹೇಳಿದ್ರು, ಅದಕ್ಕೆ ಅನುಭವಿಸೋ ತರ ಆಗಿದೆ ಅನ್ನೋ ತರ ಚರ್ಚೆ ಕಾರ್ಯಕರ್ತರಲ್ಲಿ, ಕಾರ್ಯಕರ್ತರು ಬೇಸರ ಆಗಿದ್ದಾರೆ. ತಮ್ಮ ಸಲಹೆ ಏನು ಸರ್?
ಈಗ ಇವತ್ತು ನಾವೆಲ್ಲ ಮುಂಜಾನೆ ಮೀಟಿಂಗ್ ಮಾಡಿದ್ವಿ. ನಾವೆಲ್ಲ ಮುಂದೆ ಯಾವ ರೀತಿ ಹೋಗಬೇಕು ಅಂತಕ್ಕಂಥದ್ದು ಕೂಡ ಕುಮಾರ್ ಬಂಗಾರಪ್ಪನವರು ತಿಳಿಸಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ರಾತ್ರಿ 10 ಗಂಟೆ ಒಳಗೆ ನಾನು ಕೇಂದ್ರ ಶಿಸ್ತು ಸಮಿತಿಯ ಕಾರ್ಯದರ್ಶಿ ಓಂ ಪಾಠಕ್ ಅವರಿಗೆ ರಿಪ್ಲೈ ಮಾಡಬೇಕಾಗಿತ್ತು. ಈಗಾಗಲೇ ನಾನು ಮಾಡಿದ್ದೀನಿ. ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳಂತೆ ಇರ್ತೀವಿ. ಹಾಗಾಗಿ ಪಕ್ಷದ ವಿರೋಧವಾಗಿ ಯಾವುದೂ ಕೂಡ ರಿಪ್ಲೈಯಲ್ಲಿ ನಾವು ತಿಳಿಸಿಲ್ಲ. ಪಕ್ಷದ ಸಂಘಟನೆ ಮುಂದಿನ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಜನರ ಆಸೆಯಂತೆ BJP ಸರ್ಕಾರ ಬರಲಿಕ್ಕೆ ಏನೇನು ಕಾರ್ಯಕ್ರಮ ಹಾಕ್ಕೋಬೇಕು ಅದೆಲ್ಲ ಈ ದಿನ ಚರ್ಚೆ ಮಾಡಿದ್ವಿ. ಅದ್ರ ಜೊತೆ Yatnal ಅವರ ಒಂದು ಏನಿವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ, ಅವ್ರಿಗೊಂದು ಅವಕಾಶ ಕೊಡಿ, ರಾಜ್ಯದಲ್ಲಿ ಜನತೆ ಹಿಂದುತ್ವದ ಪರವಾಗಿ ಹೋರಾಡ್ತಾ ಇರ್ತಕ್ಕಂಥ ಅಭಿಪ್ರಾಯ ಇದೆ. ಯುವ ಸಮೂಹ Yatnal ಅವ್ರನ್ನ ಬೆಂಬಲಿಸ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ರಾಷ್ಟ್ರೀಯ ನಾಯಕರು ಮತ್ತೊಮ್ಮೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಒಕ್ಕೂರಿನಿಂದ ತೀರ್ಮಾನ ನಮ್ಮೆಲ್ಲರದಾಗಿದೆ. ನೋಡೋಣ, ಕಾದು ನೋಡೋಣ.
ಸರ್, ಈಗ Yatnal ಅವ್ರನ್ನ ಉಚಿತ ಈ ರೀತಿ ಕ್ರಮ ಕೈಗೊಳ್ತಾರೆ, ಉಚ್ಚಾಟನೆ ಅನ್ನುವಂಥ.
ಎಷ್ಟು ಕಠಿಣ ಕ್ರಮ ಆಗುತ್ತೆ?
ನಿರೀಕ್ಷೆ ಇತ್ತು, ಹೇಳ್ತಾ ಇದ್ರು, ಉಚ್ಚಾಟನೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ನಂಬಿರಲಿಲ್ಲ. ಬಟ್ ಇದು ವಿಚಾರ ಒಂದು ತಿಂಗಳಿಂದ ಪ್ರಚಾರದಲ್ಲಿತ್ತು.